ಸಾಹಸಸಿಂಹ ಡಾ vishnuvardhan, ಕ್ರೇಜಿಸ್ಟಾರ್ ರವಿಚಂದ್ರನ್ಗೆ ಜೋಡಿಯಾಗಿ ಮಿಂಚಿದ್ದ ನಟಿ Roopini ನಿಮ್ಗೆ ನೆನ್ಪಿದ್ಯಾ? ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಹೆಸರು ಮಾಡಿ ಕಲಾ ಬದುಕಿನಿಂದ ದೂರ ಸರಿದವರಲ್ಲಿ ಇವ್ರೂ ಕೂಡ ಒಬ್ರು. ಅಂದ ಹಾಗೆ ನಟಿ Roopini ಈಗ ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ? ಒಂದು ಕಾಲದಲ್ಲಿ ಚಿತ್ರರಂಗದಲ್ಲಿ ಬಹಳ ಸದ್ದು ಮಾಡಿ ಇದ್ದಕ್ಕಿದ್ದಂತೆ ಬಣ್ಣದ ಬದುಕಿನಿಂದ ಕಣ್ಮರೆಯಾಗ್ತಾರೆ ಅಂತ ಹಲವು ನಟ ನಟಿಯರನ್ನ ನೀವೆಲ್ಲ ನೋಡಿರ್ತೀರಿ. ಅದೇ ರೀತಿ vishnuvardhan ಜೊತೆ ಐದಾರು ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಮನಗೆದ್ದಿದ್ದ ಚೆಲುವೆ Roopini. ಹೌದು, Roopini ತೊಂಬತ್ತರ ದಶಕದಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ರು. ಅಪ್ರತಿಮ ಸೌಂದರ್ಯದಿಂದಲೇ ಗಮನ ಸೆಳೆದಿದ್ದ ಸುಂದರಿ ಕನ್ನಡದ ಜೊತೆಗೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿಯಲ್ಲೂ ನಟಿಸಿದ್ದಾರೆ. ನಟಿ Roopini ಕನ್ನಡದಲ್ಲಿ ನಟಿಸಿದ್ದು ಕೇವಲ ಹತ್ತು ಸಿನಿಮಾಗಳಲ್ಲಿ. ಈ ಹತ್ತು ಚಿತ್ರಗಳು ಕೂಡ ಹಿಟ್ಟಾಗಿವೆ. ಅದರಲ್ಲೂ vishnuvardhan ಜೊತೆ ನಟಿಸಿದ್ದ ಒಲವಿನ ಆಸರೆ, ದೇವ, ಮತ್ತೆ ಹಾಡಿತು ಕೋಗಿಲೆ ನಟಿಗೆ ಯಶಸ್ಸು ತಂದುಕೊಟ್ಟಿದ್ವು. ಅಂಬರೀಷ್ ನಟನೆಯ ಸಪ್ತಪದಿ, ರವಿಚಂದ್ರನ್ ಜೊತೆ ಗೋಪಿಕೃಷ್ಣದಲ್ಲಿ ಮೋಡಿ ಮಾಡಿದ್ರು. ಹೀಗೆ ಕನ್ನಡದಲ್ಲಿ ಖ್ಯಾತಿ ಗಳಿಸಿದ ನಟಿ ಇದ್ದಕ್ಕಿದ್ದಂತೆ ಸಿನಿಮಾ ಕ್ಷೇತ್ರದಿಂದ ದೂರ ಉಳಿದಿದ್ದಾರೆ. ಇನ್ನು ಸಿನಿಮಾದಲ್ಲಿ ಉತ್ತುಂಗದಲ್ಲಿರುವಾಗಲೇ ನಟಿ Roopini ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ವೈದ್ಯ ಮೋಹನ್ ಕುಮಾರ್ ಎಂಬುವವರನ್ನ ಮದುವೆಯಾದ್ರು. ಈ ದಂಪತಿಗೆ ಮಗಳಿದ್ದಾಳೆ. ರೂಪಿಣಿಗೆ ಈ ಮದುವೆ ಇಷ್ಟ ಇರಲಿಲ್ಲ. ತಾನು ನಟಿಯಾಗಿ ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತ ಅನ್ಕೊಂಡಿದ್ರಂತೆ. ಆದ್ರೆ Roopini ತಾಯಿ ಮದುವೆಗೆ ಒತ್ತಾಯಿಸಿದಕ್ಕೆ ಮದುವೆಯಾಗೇ ಬಿಟ್ರು. ಆದ್ರೆ ಇಷ್ಟವಿಲ್ಲದ ಮದುವೆಯಾಗಿದ್ದ Roopini ತಮ್ಮ ದಾಂಪತ್ಯಕ್ಕೆ ನಾಂದಿ ಹಾಡಿದ್ದಾರೆ ಎನ್ನಲಾಗಿದೆ. ಗಂಡನಿಂದ ಡಿವೋರ್ಸ್ ಪಡೆದ ಬಳಿಕ ನಟಿ Roopini ಇತ್ತೀಚೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀತಿ ಟು ಎಂಬ ಚಿತ್ರದ ಮೂಲಕ ಚಿತ್ರರಂಗದ ಕಡೆ ಮುಖ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಕನ್ನಡ ಸಿನಿ ರಸಿಕರ ಕಣ್ಮನ ಸೆಳೆದಿದ್ದ Roopini ಈಗ ಗುರುತೇ ಸಿಗದಷ್ಟು ಬದಲಾಗಿದ್ದಾರೆ.